ಅದು ನನಗೆ ಒಂದಷ್ಟು ಹೆಸರನ್ನ, ಒಂದಷ್ಟು ಹಣವನ್ನ, ಕೆಲಸವನ್ನ, ತೃಪ್ತಿಯನ್ನ ಕೊಡ್ತು. ಆ ಕಾರಣಕ್ಕೋಸ್ಕರ ನಾನು ಅದನ್ನು ಕಂಟಿನ್ಯೂ ಮಾಡಿದೆ. ಸಿನಿಮಾ ಜಗತ್ತು ಅತ್ಯಂತ ಅವ್ಯವಸ್ಥೆಗಳ ನಡುವೆ ಅತ್ಯಂತ ವ್ಯವಸ್ಥಿತವಾಗಿ ನಡೀತದೆ. ಇನ್ನೊಬ್ಬರಿಗೆ ಅವತ್ತನ್ನು ಬಾಟ ಸೆಟ್ಲ್ ಆಗಿರೋದಿಲ್ಲ, ಇನ್ನೊಬ್ಬನಿಗೆ ಅವನ್ ಬಂದದ ಕನ್ವೇನ್ಸ್ ಕೊಟ್ಟಿರೋದಿಲ್ಲ. ಅವ್ರಿಗಿದ್ದ ಕಮಿಟ್ಮೆಂಟು ಇವತ್ತಿನ ಟೆಕ್ನಿಷಿಯನ್ಸ್ ಅಥವಾ ಆರ್ಟಿಸ್ಟ್ಗಳಿಗೆ ಇಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಒಂದ್ಸಲ ಡೈರೆಕ್ಟರು ಆಕ್ಷನ್ ಅಂತ ಹೇಳೋದ ಮೇಲೆ ಇಡೀ ಸೆಟ್ಟು ಒಂದಾಗಿ ಕೆಲಸ ಮಾಡಕ್ ಶುರು ಮಾಡತ್ತ.
Dharmapeetha.
ಪಾಪ ಅವ್ರಿಗೆ ನೋವಾಯ್ತು ಅಂತ ಕಾಣತ್ತೆ ನನ್ನ ಮಾತಿಂದ. ಅವರು, ನಿಖಿಲ್ ಅವರೇ, ನಾನು ಈ ಸಿನಿಮಾದಿಂದ ಹೊರಗಡೆ ಹೆಜ್ಜೆ ಇಡ್ತಾ ಇದ್ದೀನಿ, ನೀವು ಕಂಟಿನ್ಯೂ ಮಾಡ್ಕೊಳ್ಳಿ, ನನ್ನಿಂದ ನಿಮ್ಗೆ ಯಾವುದೇ ತೊಂದರೆ ಆಗೋದಿಲ್ಲ. ನಾಳೆ ಯಾವುದೇ ಪತ್ರಕ್ಕಾಗ್ಲಿ ದಾಖಲೆಗಳಿಗಾಗ್ಲಿ ಸಹಿ ಮಾಡ್ಬೇಕು ಅಂದ್ರೆ ನಾನು ಪ್ರೀತಿಯಿಂದ ಮಾಡ್ಕೊಡ್ತೇನೆ. ಆದರೆ ನನಗೆ ಈ ಒಂದು ಉಸಿರು ಕಟ್ಟುವ ವಾತಾವರಣದಲ್ಲಿ ಕೆಲಸ ಮಾಡೋದು ಕಷ್ಟ ಆಗತ್ತೆ, ನೀವು ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು. ನನಗೆ ಬಹುಶಃ ಆ ಕ್ಷಣದಲ್ಲಿ ಅದು ಯಾವ ಮಟ್ಟದ ನೋವಾಗ್ತದೆ ಅಂತ ನನಗೆ ಅದು ಅರ್ಥ ಆಗಿರ್ಲಿಲ್ಲ. ಬಟ್ ಸ್ಟಿಲ್ ನಾನು ಆ ಕ್ಷಣದಲ್ಲಿ ಅವ್ರಿಗೆ ಸಾರಿ ಕೇಳೋದಿಲ್ಲ, ಸರ್ ಆ ಅರ್ಥದಲ್ಲಿ ನಾನು ಹೇಳಲಿಲ್ಲ, ಇಲ್ಲ ಇಲ್ಲ ಏನೂ ತೊಂದರೆ ಇಲ್ಲ, ನೀವು ಮಾಡಿ ಅಂತ ಹೊರ ನಡೆದ್ರು.
ಒಂದು ಸಿನಿಮಾ ನಿರ್ಮಾಣ ಮಾಡಬೇಕಾದ್ರೆ ಒಂದು ತಂಡವಾಗಿ ಕೆಲಸ ಮಾಡಬೇಕಾಗತ್ತೆ. ಭಿನ್ನಾಭಿಪ್ರಾಯ ಬರೋದು ಸಹಜ. ಆದರೆ ತಾವು ಅಂತಹ ಒಂದು ಘಟನೆ ಏನು ನೆನಪಿಟ್ಕೊಂಡಿದ್ದೀರಲ್ಲ.
ನನಗೆ ಬಹುಶಃ ಆ ಕ್ಷಣದಲ್ಲಿ ಅದು ಯಾವ ಮಟ್ಟದ ನೋವಾಗ್ತದೆ ಅಂತ ನನಗೆ ಅದು ಅರ್ಥ ಆಗಿರ್ಲಿಲ್ಲ. ಬಟ್ ಸ್ಟಿಲ್ ನಾನು ಆ ಕ್ಷಣದಲ್ಲಿ ಅವ್ರಿಗೆ ಸಾರಿ ಕೇಳೋದಿಲ್ಲ, ಸರ್ ಆ ಅರ್ಥದಲ್ಲಿ ನಾನು ಹೇಳಲಿಲ್ಲ, ಇಲ್ಲ ಇಲ್ಲ ಏನೂ ತೊಂದರೆ ಇಲ್ಲ, ನೀವು ಮಾಡಿ ಅಂತ ಹೊರ ನಡೆದ್ರು. ಆ ಪುಟ್ಟ ವಯಸ್ಸಿನಲ್ಲೇ ಅದು ಒಂದು ಜವಾಬ್ದಾರಿ ಕೂಡ ತಲೆ ಮೇಲೆ ಬಿದ್ದುಬಿಡ್ತು ನನಗೆ. ಯಾವ ಅನುಭವ ಇಲ್ಲ, ಹಿಂದೆ ಯಾವ ಕೆಲಸವೂ ಮಾಡಿರ್ಲಿಲ್ಲ. ಆ ಒಂದು ಜವಾಬ್ದಾರಿ ಬಿತ್ತು. ವಿಧಿ ಇಲ್ಲದೆ ತೆರೆಯ ಮೇಲೆ ಮಾಡಿದ್ದ ಕೆಲಸವನ್ನ ತೆರೆಯ ಹಿಂದೆ ಕೂಡ ಮಾಡಬೇಕಾದಂತ ಒಂದು ಇದು ಬಂತು. ಅಫ್ಕೋರ್ಸ್ ಪಾಪ ಅವ್ರು ನಮ್ಮ ಜೊತೆ ಈಗಲೂ ನಮ್ಮ ಜೊತೆ ಇದ್ದಾರೆ ಇನ್ ಗುಡ್ ಟರ್ಮ್ಸ್. ತುಂಬಾ ಒಳ್ಳೆ ಡೈರೆಕ್ಟರ್ ಅವರು, ಸದಾ ನಮ್ಮ ಜೊತೆ ಇದ್ರು, ಇದ್ದಾರೆ ಈಗಲೂ ಕೂಡ. ಆಮೇಲೆ ಮಾಡಿದ್ವಿ, ಸಿನಿಮಾಗೆ ಪ್ರಶಸ್ತಿಗಳು ಬಂತು. ನನಗೆ ಅವತ್ತು ಆ ಮಾತುಗಳಿಗೆ ಆಗುವಂತ ನೋವುಗಳು ನನಗೆ ಗೊತ್ತಾಗಿರ್ಲಿಲ್ಲ. ಇತ್ತೀಚೆಗೆ ಅಂಥದ್ದೇ ಒಂದು ಸಿನಿಮಾ ನಾನು ಮಾಡಬೇಕಾಯ್ತು, ಅಂದರೆ ಒಂದು ಸಿನಿಮಾ ಮಾಡಬೇಕಾಯ್ತು. ಆ ಸಿನಿಮಾದಲ್ಲಿ ನನಗೆ ಮತ್ತೆ ನಮ್ಮ ಕ್ಯಾಮ್ರಾಮನ್ಗೆ ಅಂಥದ್ದೊಂದು ತಿಕ್ಕಾಟ ಶುರುವಾಯಿತು. ತುಂಬ ದೊಡ್ಡ ಕ್ಯಾಮ್ರಾಮನ್ನು, ಇಡೀ ಅಂದರೆ ನಮ್ಮ ಭಾರತೀಯ ಚಿತ್ರರಂಗದಲ್ಲೇ ಹೆಸರು ಮಾಡಿದಂಥ ಒಬ್ಬರು ಕ್ಯಾಮ್ರಾಮನ್ನು, ತುಂಬ ಒಳ್ಳೆ ನಿರ್ಮಾಪಕರು, ನಾನು ಹೆಸರುಗಳು ತಗೊಳ್ತಾ ಇಲ್ಲ ಇಲ್ಲಿ. ತುಂಬ ಒಳ್ಳೆ ಕ್ಯಾಮ್ರಾಮನ್, ಈಗಲೂ ಕೂಡ ಸಿಗ್ತಾರೆ, ಎಲ್ಲಾದರೂ ಸಿಕ್ಕಿದ್ರೆ ನಾನು ಅವ್ರನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತೇನೆ, ಅಷ್ಟು ಗೌರವ ಇದೆ ನನಗೆ. ಆದರೆ ಸಿನಿಮಾ ಏನಾಗತ್ತೆ ಅಂತಂದ್ರೆ ಅದರ ಮೊದಲ ಪ್ರೇಕ್ಷಕ ನಿರ್ದೇಶಕ ಆಗಿರ್ತಾನೆ, ಅದು ಅವನ ಕನಸಿನ ಕೂಸಾಗಿರ್ತದೆ. ಆ ನೋವು, ಆ ಪ್ರಸವ ಪ್ರತಿಯೊಂದು ಅವನದ್ದಾಗಿರ್ತದೆ. ಅವನು ಎಲ್ಲವನ್ನು ಮುಗಿಸಿ ಫುಲ್ ಸ್ಟಾಪ್ ಇಟ್ಟು ಹೊರಗಡೆ ಬಂದ ಮೇಲಷ್ಟೇ ಅದರ ಒಂದು ವ್ಯಾಲ್ಯೂಯೇಷನ್ ಮಾಡ್ಬೇಕಾಗತ್ತೆ. ಅಲ್ಲಿವರೆಗೆ ಮಾಡಲಿಕ್ಕೆ ಯಾರಿಗೂ ಕೂಡ ಹಕ್ಕಿರೋದಿಲ್ಲ. ಎಸ್, ಇದು ನನ್ನ ಕೆಲಸ ಮುಗೀತು, ಈಗ ನೀವು ನೋಡ್ಬಿಟ್ಟು ಸರಿಯೋ ತಪ್ಪೋ ಹೇಳಿ ಅನ್ನುವಂಥ ಒಂದು ಪರಿಸ್ಥಿತಿ ಇರ್ತದೆ ಸಿನಿಮಾಗೆ. ಆ ಹಕ್ಕು ಅವನದ್ದಾಗಿರುತ್ತದೆ. ಆದರೆ ಅಂಥದ್ದೊಂದನ್ನು ನಾನು ಅವತ್ತು ಬಿಟ್ಟಿರಲಿಲ್ಲ. ಆ ನನ್ನ ಮೊದಲ ಸಿನಿಮಾದ ಆ ಪುಟ್ಟ ವಯಸ್ಸಿಗೆ ತಲಹರಟೆ ಮಾಡಿದ್ದೆ ನಾನು. ಆದರೆ ಇವತ್ತು ಇಂಥದ್ದೊಂದು ಸಿನಿಮಾ ಮಾಡಕ್ಕೆ ಹೊರಟಾಗ ನನಗಿಂತ ವಯಸ್ಸಿನಲ್ಲಿ, ಅನುಭವದಲ್ಲಿ, ಕೆಲಸದಲ್ಲಿ ಎಲ್ಲದರಲ್ಲೂ ದೊಡ್ಡದಿದ್ದಂಥ ಒಬ್ಬ ಕ್ಯಾಮ್ರಾಮನನ್ನು ಆಯ್ಕೆ ಮಾಡಿಕೊಂಡು ನಾನು ಹೆಜ್ಜೆ ಇಟ್ಟಾಗ ನನ್ನ ಮತ್ತೆ ಅವರ ನಡುವೆ ಒಂದು ಸಣ್ಣ ಪ್ರೊಫೆಷನಲ್ ತಿಕ್ಕಾಟ ಶುರುವಾದಾಗ ಡ್ರೈವಿಂಗ್ ಸೀಟ್ ಯಾರ ಕೈನಲ್ಲಿರಬೇಕು ಅನ್ನುವಂತಹ ಒಂದು ಸಣ್ಣ ಜಿಜ್ಞಾಸೆಯ ನಡುವೆ ಕೆಲಸ ಮಾಡೋಕ್ಕಾಗದೆ ಉಸಿರುಗಟ್ಟದಂಥ ವಾತಾವರಣ ನನಗಾಗಿ. ಮಧ್ಯರಾತ್ರಿ 2 ಗಂಟೆ ಬೆನ್ನಿ ಮಿಲ್ಲಲ್ಲಿ ಶೂಟಿಂಗ್ ನಡೀತಾ ಇತ್ತು. ತುಂಬ ದೊಡ್ಡ ದೊಡ್ಡ ಕಲಾವಿದರು, ಹಿಂದಿಯಿಂದೆಲ್ಲ ಆರ್ಟಿಸ್ಟ್ಗಳು ಬಂದಿದ್ರು, ತುಂಬ ದೊಡ್ಡ ದೊಡ್ಡ ಕಲಾವಿದರು. ನಾನು ವಿಧಿ ಇಲ್ದಲೆ ಕಣ್ಣಂಚಲ್ಲಿ ನೀರು ತಂದ್ಕೊಂಡು ಸೆಟ್ಟಿಂದ ಹೊರಗಡೆ ಬರ್ಬೇಕಾಯ್ತು. ಅವತ್ತು ನನಗೆ ಆ ನೋವಿನ ಅರಿವಾಯಿತು. ಉಸಿರು ಕಟ್ಟುವಂಥ ವಾತಾವರಣಗಳಲ್ಲಿ ಒಬ್ಬ ನಿರ್ದೇಶಕ ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದರೆ ಅಂಥ ಒಂದು ನೋವಾಗ್ತದೆ, ಹಿಂಸೆ ಆಗತ್ತೆ ಅನ್ನುವಂಥದ್ದು ನನಗೆ ಅವತ್ತು ಅರ್ಥ ಆಯಿತು. ಹಾಗೆ ಜೀವನ ಅನ್ನುವಂಥದ್ದು ಒಂದು ಚಕ್ರ ಅಲ್ವಾ, ತಿರುಗ್ತಾ ಇರತ್ತೆ. ಮೇಲಿದ್ದವ್ರು ಕೆಳಗೆ ಬರ್ತಾರೆ, ಕೆಳಗಿದ್ದವ್ರ ಮೇಲೆ ಹೋಗ್ತಾರೆ. ಅದು ವೃತ್ತಿ ಬದುಕಾಗಲಿ, ಜೀವನ ಆಗಲಿ. ಸೊ ನಾವೊಬ್ರು ಕೊಟ್ಟ ತಿಳಿದೋ ತಿಳಿಯದೇನೋ ಕೊಟ್ಟಂಥ ನೋವು ಎಲ್ಲೋ ಒಂದು ಕಡೆ ನಮ್ಗೆ ಅದು ರಿಪೀಟ್ ಆಗ್ತದೆ. ಅಂಥದ್ದೊಂದು ನೋವನ್ನು ನಾನು ಅನುಭವಿಸ್ತಾ ಇದ್ದೀನಿ. ಹೀಗೆ ನನ್ನ ಮೊದಲ ಸಿನಿಮಾದ ಅನುಭವ, ನನ್ನ ಇತ್ತೀಚಿನ ಸಿನಿಮಾದ ಅನುಭವ ಒಂದಕ್ಕೊಂದಕ್ಕೆ ಕನೆಕ್ಟ್ ಆಗೋಯ್ತು.
<laughs> ಅಲ್ಲಿಗೆ ತಾವು 20ನೇ ವಯಸ್ಸಿನ ಒಳಗೆ ಸಿನಿಮಾದಲ್ಲಿ ನಾಯಕ ನಟನಾಗಿ ಅಭಿನಯ ಮಾಡಿದ್ರಿ.
ಹೌದು.
ನಿಮ್ಮನ್ನು ಬಿಟ್ರೆ ಆ ಚಿತ್ರದಲ್ಲಿ ಇನ್ಯಾರು ಆಕ್ಟ್ ಮಾಡಿದ್ರು? ನಾಯಕಿ ಪಾತ್ರ ಯಾರು ಮಾಡಿದ್ರು? ಸಹ ಕಲಾವಿದ್ರು ಯಾರಾಗಿದ್ರು?
ಶ್ರುತಿಯವರು ಆ್ಯಕ್ಟ್ ಮಾಡಿದ್ರು. ಅಂದ್ರೆ ಅದೊಂದು ಊರ್ವಶಿ ಅನ್ನೋಂಥದ್ದೊಂದು ಒಂದು ಹೆಣ್ಣು ಮಗಳ ಕತೆ ಅದು. ಒಂದು ಹೆಣ್ಣು ಮಗಳು, ಅವಳ ಕನಸುಗಳು, ಅವಳ ಸಾಂಸಾರಿಕ ಬದುಕು ಇದರ ಮೇಲೆ ಇದ್ದಂಥದ್ದು. ಹಾಗಾಗಿ ಆ ಥರ ಒಂದು ಪ್ಯಾರಲಲ್ ಕ್ಯಾರೆಕ್ಟರ್ ಅಷ್ಟೇ ಅದರ ನಾಯಕ ನಟ. ಮುಖ್ಯ ಪಾತ್ರಧಾರಿ ಅದು ಇದ್ದದ್ದೇನೆ ಹೆಣ್ಣು ಮಗಳು, ಅದರ ಪಾತ್ರವನ್ನ ಶ್ರುತಿಯವರು ಮಾಡಿದ್ರು. ಶಂಕರ್ ಅಶ್ವಥ್ ಅವರಿದ್ರು, ರಮೇಶ್ ಭಟ್ ಅವರಿದ್ರು, ನಾಕತಹಳ್ಳಿ ಚಂದ್ರಶೇಖರ್ ಅವರು ಅದಕ್ಕೆ ಚಿತ್ರಕಥೆ ಹಾಡುಗಳನ್ನೆಲ್ಲ ಮಾಡಿದ್ರು. ವಿ ಮನೋಹರ್ ಅವರು ಮ್ಯೂಸಿಕ್ ಮಾಡಿದ್ರು. ಸಂತೋಷ್ ಕುಮಾರ್ ಅಂತ ತುಂಬ ಒಳ್ಳೆ ಕ್ಯಾಮ್ರಾಮನ್ನು, ಮಾಪಾಕ್ಷಿ ಅವರು ಕ್ಯಾಮ್ರಾ ವರ್ಕ್ ಮಾಡಿದ್ರು. ತುಂಬ ಒಳ್ಳೆ ಪ್ರೊಡಕ್ಷನ್ ಆಗಿತ್ತು ಅದು ಆ್ಯಕ್ಚುಲಿ. ಅದು it was a good team all together. Anjali ಅವರಿದ್ದರು, ಒಳ್ಳೆ ಲೊಕೇಶನ್ಸು. ಈಗಲೂ ಕೂಡ ನನ್ನನ್ನು ಬಹಳಷ್ಟು ಜನ ಆ ಸಿನಿಮಾದ ಒಂದು ಬ್ಯಾಕ್ಡ್ರಾಪಲ್ಲೇ ಮಾತಾಡಿಸ್ತಾರೆ, ಖುಷಿ ಆಗತ್ತೆ.
ತುಂಬಾ ಚಿಕ್ಕ ವಯಸ್ಸಿಗೆ ಯಶಸ್ಸು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅನೇಕ ಪ್ರಶಸ್ತಿಗಳು ಬರೋದ್ರ ಮೂಲಕ ಅದು ಸಾಬೀತು ಆಗುತ್ತೆ, ನೀವೊಬ್ರು ಒಳ್ಳೆ ನಟ, ಒಬ್ಬ ಒಳ್ಳೆ ನಿರ್ದೇಶಕ ಅಂತ. ಇದಾದ್ಮೇಲೆ ನೀವು ಕಿರುತೆರೆಗೂ ಬರ್ತೀರಿ, ಅಂದ್ರೆ ಟೆಲಿವಿಷನ್ ಕ್ಷೇತ್ರದಲ್ಲಿ ಬರ್ತೀರಿ, ಅಲ್ಲಿ ಸಾಕಷ್ಟು ಸೀರಿಯಲ್ಗಳನ್ನ ಡೈರೆಕ್ಟ್ ಮಾಡ್ತೀರಿ. ಈ ಟ್ರಾನ್ಸಿಷನ್ ಹೇಗಾಯ್ತು?
ನನ್ನ ತಂದೆ ತಾಯಿ ಅವರು ಅವರ ಒಂದು ಪ್ರೀತಿಗೋಸ್ಕರ, ಅವರ ಒಂದು ಕನಸಿಗೋಸ್ಕರ ಒಂದು ಪ್ರೊಡಕ್ಷನ್ ಮಾಡಿದ್ರು. ಬಟ್ ನಮಗೆ ಯಾವ ಅನುಭವ ಇರಲಿಲ್ಲ. ಅದರ ಪ್ರೊಡಕ್ಷನ್ನು ಸ್ವಲ್ಪ ಹೆಚ್ಚು ಖರ್ಚಾಗಿತ್ತು. ಸಿನಿಮಾ ರಿಲೀಸ್ ಆದಮೇಲೆ ಪರವಾಗಿಲ್ಲ, ಒಂದು 3-4 ವಾರ ಓಡ್ತು. ಆಗ ಒಂದು ಪುಟ್ಟ ಹೆಸರನ್ನು ತಂದುಕೊಡ್ತು. ಆದರೆ ಅದರ returns wise it was almost zero. Almost ಅಲ್ಲ, ಒಂದಷ್ಟು ಸಬ್ಸಿಡಿ ಬಂತು, ಒಂದಷ್ಟು ಥಿಯೇಟರ್ಗಳಿಂದ ಸಣ್ಣ ಪುಟ್ಟ ದುಡ್ಡು ಬಂತು. ಬಿಟ್ಟರೆ ಹಾಕೊಂಡಿದ್ದ ದುಡ್ಡಲ್ಲಿ ಒಂದು 20% ಬಂದಿರಲಿಲ್ಲ. ಸೊ ಹಾಗಾಗಿ ಮತ್ತಿನ್ನೊಂದು ಅದೇ ಥರದ ಇನ್ನೊಂದು ಪ್ರಯತ್ನ ಮಾಡುವಂಥ ಪ್ರಯತ್ನಗಳು, ಅವಕಾಶಗಳು ಕಡಿಮೆ ಇತ್ತು. ಸಿನಿಮಾ ಆಗ ಸೆಲ್ಯುಲಾಯ್ಡಲ್ಲಿ ನಡೀತಾ ಇತ್ತು ಆ್ಯಕ್ಚುಲಿ. ಇವತ್ತೊಂಥರ ಡಿಜಿಟಲ್ ಫಾರ್ಮೇಟಲ್ಲಿ ನಡೀತಾ ಇರಲಿಲ್ಲ. ಸೊ ಸಿನಿಮಾದ ಪ್ರಾಸೆಸ್ಸನ್ನು ನೀವು ಸ್ಟಾಕ್ ತರಬೇಕು, ಅದಕ್ಕೆ ಅದರದೇ ಆದಂಥ ಕ್ಯಾಮ್ರಾ ಇರಬೇಕಿತ್ತು, ಇಡೀ ತಂಡ ಹಾಗೇ ಇರಬೇಕಾಗಿತ್ತು, ಲೈಟಿಂಗ್ಗಳ ಪ್ಯಾಟರ್ನ್ ಹಾಗೇ ಇರಬೇಕಾಗಿತ್ತು, ಅಷ್ಟು ಲೈಟ್ ಬೇಕಾಗೇ ಇತ್ತು, ಆ ಮೇಕಪ್ ಬೇಕಾಗೇ ಇತ್ತು, ಇಡೀ ತಂಡ ಬೇಕಾಗೇ ಇತ್ತು. ಎಕ್ಸ್ಪೆನ್ಸಿವ್ ವರ್ಕ್ ಆಗಿತ್ತು. ಸೊ ಹಾಗಾಗಿ ನಮಗೆ ಮೇಲಿಂದ ಮೇಲೆ ನಾನು ಆಗ್ಲೇ ಹೇಳಿದಾಗ ಅಲ್ಲೊಂದು ಇಲ್ಲೊಂದು ಚಿತ್ರೀಕರಣ ನಡೀತಾ ಇತ್ತು. ಅಫ್ಕೋರ್ಸ್ ಸ್ಟಾರ್ಗಳ ಸಿನಿಮಾಗಳು ನಡೀತಾ ಇತ್ತು, ಅದು ಬೇರೆ ವಿಚಾರ. ಆದರೆ ಈ ಥರದ ಪುಟ್ ಪುಟ್ ಪ್ರೊಡಕ್ಷನ್ಗಳು ಕಷ್ಟ ಸಾಧ್ಯ ಇತ್ತು. ಹಾಗಾಗಿ ಒನ್ಸ್ ನಿಮಗೆ ಅದರ ರಿಟರ್ನ್ಸ್ ಇಲ್ದಲೆ ಮತ್ತೊಂದು ಮತ್ತೊಂದು ಸಿನಿಮಾಗಳನ್ನು ಮಾಡುವಂಥ ಅವಕಾಶಗಳು ಕಡಿಮೆ ಇತ್ತು. ನಾನು ಅವಾಗ ಇನ್ನು ಬಹುಶಃ ಡಿಗ್ರಿಗೂ ಹೋಗಿರಲಿಲ್ಲ. ನಾನು ಡಿಗ್ರಿ ಎಂಟರ್ ಆಗಿದ್ನೋ, ಫಸ್ಟ್ ಇಯರ್ ಡಿಗ್ರಿನಲ್ಲಿದ್ದೆ ಅನ್ಸುತ್ತೆ, ನ್ಯಾಷನಲ್ ಕಾಲೇಜ್ ಜಯನಗರ. ಈ ಕಾರಣಕ್ಕೋಸ್ಕರ ನನ್ನ ಎಜುಕೇಶನ್ ಕಡೆನೂ ನಾನು ಗಮನ ಹರ್ಸೋಕ್ಕಾಗಲಿಲ್ಲ. ಸಿನಿಮಾದಲ್ಲಿ ಏನಂತ ಏನು ಯಾವುದೇ ಕೆಲಸಗಳಿರಲಿಲ್ಲ. ಇಂಥ ಒಂದು ಪರಿಸ್ಥಿತಿ ಇತ್ತು. ಹಾಗಾಗಿ ಅದಕ್ಕಿದ್ದಂಥ ಬೆಳ್ಳಿತೆರೆಗಿದ್ದಂಥ ಇನ್ನೊಂದು ಪ್ಯಾರಲಲ್ ಆದಂಥ ವ್ಯವಸ್ಥೆ ಅಂದರೆ ಕಿರುತೆರೆ. ಕಿರುತೆರೆಯಲ್ಲಿ ವಿಧಿ ಇಲ್ಲದೆ ಒಂದಷ್ಟು ಕೆಲಸಗಳನ್ನ ನಾನು ಹುಡುಕೊಳ್ಬೇಕಾಯ್ತು. ಮತ್ತದು ಆರ್ಥಿಕವಾಗಿ ರಿಟರ್ನ್ಸ್ ಕೊಡುವಂಥ ಜಾಗ ಆಗಿತ್ತು, ಮತ್ತೊಂದಷ್ಟು ಕೆಲಸ ಮಾಡ್ಬೋದಾದಂಥ ಅವಕಾಶಗಳಿತ್ತು, ಇನ್ವೆಸ್ಟ್ಮೆಂಟು ಕಡಿಮೆ ಇತ್ತು. ಹಾಗಾಗಿ ನಾನು ಅದನ್ನ ಆಯ್ಕೆ ಮಾಡ್ಕೊಂಡಿದ್ದೆ. ಮತ್ತೆ ವಿಧಿ ಇಲ್ದಲೆ ಆ ಪುಟ್ಟ ವಯಸ್ಸಿಗೆ ನಾನು ಎಡಿಟಿಂಗ್ ನಂತರದ ಕೆಲಸಗಳು ಕೂಡ ಒಂದಷ್ಟು ಮಾಡಬೇಕಾಗಿತ್ತು, ಮಾಡಿದ್ವಿ ನಾವು. ಅದನ್ನ ಅದರ ಕಂಟಿನ್ಯೂಯೇಷನ್ ಆಗಿ ನಾವು ಕಿರುತೆರೆಗೆ ಅಂದ್ರೆ ದೂರದರ್ಶನದಲ್ಲಿ ಒಂದಷ್ಟು ಕೆಲಸಗಳನ್ನು ಮಾಡ್ಬೇಕಾಯ್ತು. ಅದು ಹಾಗೆ ನಡ್ಕೊಂಡು ಬಂತು ಸಾಕಷ್ಟು ವರ್ಷಗಳ ಕಾಲ. ಒಂದಷ್ಟು ಪ್ರೋಗ್ರಾಮ್ಗಳನ್ನ ಮಾಡಿದ್ವಿ, ಖುಷಿಯಿಂದ ಮಾಡಿದ್ವಿ. ಮತ್ತೆ ದೂರದರ್ಶನಕ್ಕೆ ಇನ್ನೊಂದು ಒಳ್ಳೆ ವಿಚಾರ ಏನಪ್ಪಾ ಅಂತಂದ್ರೆ, ಏನೇನೋ ಮಾಡೋಕ್ಕಾಗ್ತಾ ಇರ್ಲಿಲ್ಲ. ಅದಕ್ಕೆ ಅದರದೇ ಆದಂಥ ಒಂದು ಸ್ಯಾಂಟಿಟಿ ಅಂತ ಇತ್ತು ಆ್ಯಕ್ಚುಲಿ. ಆ ಮಿತಿಯೊಳಗಡೆ, ಆ ಒಂದು ಶ್ರೇಷ್ಠತೆಯ ಒಳಗಡೆ ಅಷ್ಟೇ ಕೆಲಸ ಮಾಡ್ಬೇಕಾಗಿತ್ತು. ಬಹಳಷ್ಟು ಜನ ಒಳ್ಳೊಳ್ಳೆ ನಿರ್ದೇಶಕರು ಅಲ್ಲಿ ಕೆಲಸ ಮಾಡ್ತಾ ಇದ್ದರು ಆಗ ಕೂಡ. ಸೊ ಹಾಗಾಗಿ ಅದು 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 ಒಳ್ಳೆಯ ಆಯ್ಕೆ ಆಗಿತ್ತು, ಒಳ್ಳೆಯ ಆಯ್ಕೆ ಆಗಿತ್ತು. ಸೊ ಒಂದಷ್ಟು ವರ್ಷ ನಾನು ಅಲ್ಲಿ ಕೆಲಸ ಮಾಡಿದೆ, ನನಗೆ ಖುಷಿ ಕೊಡ್ತು ಆ ಕೆಲಸ. ಆಮೇಲೆ ಆಮೇಲೆ ನಿತ್ಯ ಆ್ಯಕ್ಷನ್ ಕಟ್ಗಳನ್ನು ಹೇಳುವಂಥದ್ದು ಒಂದು ರೀತಿಯ ಖುಷಿ ಕೊಡ್ತಾ ಇರಲಿಲ್ಲ. ಹಾಗಾಗಿ ಬಹಳ ವರ್ಷಗಳ ನಂತರನೇ, ಅಂದರೆ ತುಂಬ ವರ್ಷಗಳ ಹಿಂದೆನೆ, ಬಹುಶಃ 2002-3 ಈ ಆಸ್ಪಾಸಲ್ಲೇ ನಾನು ಕಿರುತೆರೆ ಮಾಧ್ಯಮಕ್ಕೆ ನಮಸ್ಕಾರವನ್ನು ಹೇಳಿದೆ.
ನಿಮ್ಮ ಮಾತಿನಿಂದ ನನಗೆ ಅರ್ಥ ಆಗ್ತಾ ಇರೋದೇನು ಅಂತಂದ್ರೆ, ದೂರದರ್ಶನದಲ್ಲಿ ಬರುವಂಥ ಕಾರ್ಯಕ್ರಮಗಳಾಗ್ಲಿ ಧಾರಾವಾಹಿಗಳಿಗಾಗ್ಲಿ ಒಂದು ಮಾನದಂಡ ಇದೆ, ಒಂದು ಚೌಕಟ್ಟಿದೆ. ಹಾಗಾಗಿ ಒಂದು ಸಾಮಾಜಿಕ ಕಳಕಳಿ ಇರುವಂಥ ಕಾರ್ಯಕ್ರಮಗಳಾಗ್ಲಿ ಧಾರಾವಾಹಿಗಳಾಗ್ಲಿ ಬರುತ್ತೆ. ಆದರೆ ಖಾಸಗಿ ವಾಹಿನಿಯಲ್ಲಿ ಅಂಥ ಒಂದು ವ್ಯವಸ್ಥೆ ಇಲ್ಲ ಅಂತ ನಿಮ್ಮ ಮಾತಿನ ಅರ್ಥ ಅಂತ ನನಗನ್ನಿಸ್ತಾ ಇದೆ.
ಖಂಡಿತವಾಗ್ಲೂ ನೋಡಿ, ಇವತ್ತು ಕೂಡ ಯಾವುದೋ ಒಂದು ಖಾಸಗಿ ಮಾಧ್ಯಮದಲ್ಲಿ ಬರುವಂತಹ ಒಂದು ಸುದ್ದಿಗೂ ದೂರದರ್ಶನದ ಚಂದನದಲ್ಲಿ ಬರುವಂತಹ ಒಂದು ಸುದ್ದಿಗೂ ದೊಡ್ಡ ವ್ಯತ್ಯಾಸ ಇರ್ತದ. ಯಾವುದೇ ಮಾಧ್ಯಮ ಇರಲಿ, ಅದು ಒಂದು ಸುದ್ದಿಯನ್ನ ಮಾಹಿತಿಯನ್ನಾಗಷ್ಟೇ ಒಬ್ಬ ಕೇಳುಗನಿಗೆ, ಪ್ರೇಕ್ಷಕನಿಗೆ, ಜನಸಾಮಾನ್ಯನಿಗೆ ತಲುಪಿಸ್ಬೇಕಾಗ್ತದ. ಅದನ್ನ ಗ್ಲೋರಿಫೈ ಮಾಡಿ ಅತಿರೇಕಕ್ಕೆ ತಗೊಂಡೋಗಿ ಭಾವನೆಗಳನ್ನ ಕದಡುವಂತಹ ಕೆಲಸಗಳಾಗಬಾರ್ದು. ಅಂತ ಒಂದು ಸಮಸ್ಥಿತಿಯನ್ನ ದೂರದರ್ಶನ ಇವತ್ತು ಕೂಡ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದೆ. ಅದು ಹೇಗೆ, ಅದು ಸುದ್ದಿಗಷ್ಟೇ ಸೀಮಿತ ಅಲ್ಲ, ಅದು ಅದರಲ್ಲಿ ಬರುವಂತಹ ಮನೋರಂಜನೆ ಕಾರ್ಯಕ್ರಮಗಳಿಗೂ ಕೂಡ ಅಂಥದ್ದೊಂದು ಮಿತಿಯನ್ನು ಅದು ಹಾಕ್ಕೊಂಡಿದೆ. ಹಾಗಾಗಿ ಆ ಮಿತಿಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅದರ ಸಂತೋಷವೇ ಬೇರೆ. ಆ ಮಿತಿಯೊಳಗಡೆನೂ ಕೂಡ ಒಂದಷ್ಟು ಒಳ್ಳೆ ಕೆಲಸಗಳನ್ನು ಮಾಡುವಂಥದ್ದು. ಮತ್ತೆ ಅಲ್ಲಿ ನೀವು ನೋಡಬಹುದು, ಕನ್ನಡದ ಶ್ರೇಷ್ಠ ಚಿಂತಕರು, ಸಾಹಿತಿಗಳು, ಕತೆಗಾರರು, ಇವರ ಕೃತಿಗಳು ಎಷ್ಟು ಈಗಲೂ ಕೂಡ ಬರ್ತಾ ಇರ್ತದ. ಅದಕ್ಕೆ ಅದರದೇ ಆದಂಥ ಪ್ರೇಕ್ಷಕರಿದ್ದಾರೆ, ಅದನ್ನು ಇಷ್ಟಪಡೋ ಜನಗಳಿದ್ದಾರೆ. ಹಾಗಾಗಿ ಅದು ನಿಮಗೆ ಯಾವ ನಿಮ್ಮ ಭಾವನೆಗಳನ್ನ ಅಲ್ಲೋಲ ಕಲ್ಲೋಲ ಮಾಡುವಂಥದ್ದು, ನಿಮ್ಮನ್ನ ಡಿಸ್ಟರ್ಬ್ ಮಾಡುವಂಥ ಕೆಲಸಗಳಾಗೋದಿಲ್ಲ ಅಲ್ಲಿ. ಮನೋರಂಜನೆಯ ನೆಪದಲ್ಲಿ ನಿಮ್ಮನ್ನ ಒಂದು ರೀತಿ ಡಿಸ್ಟರ್ಬ್ ಮಾಡುವಂಥ ಕೆಲಸ ಅಲ್ಲ ಆಗೋದಿಲ್ಲ. ಅಂಥದ್ದೊಂದು ಮಾಧ್ಯಮದಲ್ಲಿ ನಾವು ಸಾಕಷ್ಟು ಕೆಲಸ ಮಾಡಿದ್ವಿ ಅನ್ನುವಂಥ ತೃಪ್ತಿ ನನಗಂತೂ ಇದೆ.